ಮಂಗಳ ಸ್ವರೂಪಳಾದ ಚಂಡಿಕೆಯನ್ನ ಸ್ಮರಣೆ ಮಾಡಿ ಶತಚಂಡಿಕಾ ಯಾಗ ನಡೆಸೋದ್ರಿಂದ ಶ್ರೀದೇವಿಯು ಭಕ್ತರ ಸರ್ವ ಇಷ್ಟಾರ್ಥಗಳನ್ನು ಈಡೇರುತ್ತವೆ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯನ್ನ ದೇವಿಯು ಕರುಣಿಸುತ್ತಾಳೆ ಎಂದು ಕೆಳದಿ ಸೀಮೆ ಜೋಯಿಷರಾದ ವೆಂಕಟೇಶ ಜೋಯಿಸರವರು ತಿಳಿಸಿದರು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಣ್ಣಮನೆ ಶ್ರೀ ಚಂಡಿಕಾ ಪರಮೇಶ್ವರಿ ಮಾರಿಕಾಂಬಾ ದೇವಸ್ಥಾನದಲ್ಲಿ ಶತಚಂಡಿಕಾ ಯಾಗ ನಡೆಸಲಾಯಿತು. ಭಾನುವಾರದಿಂದ ನಡೆದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗುರು ಗಣಪತಿ ಪೂಜೆ, ಮಾರಿಕಾಂಬಾ ದೇವಿಗೆ ಪೂಜಾ ಫಲ ಸಮರ್ಪಣೆ, ಸಪ್ತಶತಿ ಪಾರಾಯಣ, ಅಗ್ನಿಜನನ ಯಾಗ, ಶಾಲಾ ಪ್ರವೇಶ, ಕುಂಡ ಸಂಸ್ಕಾರ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮಾಡಲಾಯಿತು. ಸೋಮವಾರದಂದು ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ನಂತರ ಸತತ ತಂಡಯಾಗದ ಪೂರ್ಣಾಹುತಿ, 108 ಸುವಾಸಿನಿ ಪೂಜೆ, ಕುಮಾರಿ ಪೂಜೆ, ದಂಪತಿ ಪೂಜೆಗಳ ಮೂಲಕ 112 ಜನರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡಲಾಯಿತು. ಆಚಾರ್ಯ ಪೂಜೆ, ಫಲಮಂತ್ರಾಕ್ಷತೆ, ರಾಷ್ಟ್ರ ಶ್ರೀವಚನ, ಮಹಾ ಅನ್ನ ಸಂತರ್ಪಣೆಯನ್ನ ನಡೆಸಲಾಯಿತು ಹಾಗೂ ಸಂಜೆ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ನಡೆಸಲಾಯಿತು. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರೀ ಚೇತನ್ ಜೋಯಿಸ್ ಅವರ ಪ್ರಧಾನತ್ವದಲ್ಲಿ ನಡೆಸಲಾಯಿತು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅರ್ಚಕರಾದ ಶಶಿಕರ್ ಒಕ್ಕಲಿಗ, ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾದ ಅಣ್ಣಪ್ಪ, ಉಪಾಧ್ಯಕ್ಷರಾದ ಚಿದಾನಂದ್, ಖಜಾಂಜಿ ನಾರಾಯಣ, ಪ್ರಮುಖರಾದ ಉಮೇಶ್, ಬಸಪ್ಪ, ಸುಬ್ರಹ್ಮಣಿ, ಬೊಮ್ಮಪ್ಪ, ಗಣಪತಿ, ಶ್ರೀ ಮಾರಿಕಾಂಬಾ ದೇವಾಲಯ ಸಮಿತಿ ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ಏನ್ರ? ನಿಮ್ದು ಕನೆಕ್ಟ್ ಸಿಗ್ತಿಲ್ಲ ಇಲ್ಲಿ. BD Ravi ಅಂತೇಳಿ ಹೋದ್ರೆ ಫೇಸ್ಬುಕ್ಕಲ್ಲಿ, ಫೇಸ್ಬುಕ್ ಲೈವ್ ಹಾಕಿದ್ದೀನಿ, ಆಮೇಲೆ ಇದು ಕೊಡ್ತೇನೆ. BD Ravi ಅಂತೇಳಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಣ್ಣಮನೆ ಎನ್ನುವಂಥ ಒಂದು ಗ್ರಾಮದಲ್ಲಿ ಶತಚಂಡಿಕಾ ಯಾಗವನ್ನು ಮಾಡ್ತಿರೋದನ್ನ ನೋಡ್ತಾ ಇದ್ದೇವೆ. ಸಾವಿರಾರು ಭಕ್ತರನ್ನ ತನ್ನತ್ತ ಸೆಳೆಯುತ್ತಿರುವಂತಹ ಸಣ್ಣಮನೆಯ ಶ್ರೀ ಮಾರಿಕಾಂಬೆ ಚಂಡಿಕಾ ಪರಮೇಶ್ವರಿಯ ದೇವಸ್ಥಾನದ ಒಂದು ಶತಚಂಡಿಕಾ ಯಾಗವನ್ನು ನಾವು ನೋಡುವಂಥದ್ದು.
ಭಕ್ತಾದಿಗಳಿಗೆ ಇದೊಂದು ಪ್ರಕಟಣೆ. ಇನ್ನು ಕೆಲವೇ ನಿಮಿಷದಲ್ಲಿ ಪೂರ್ಣಾಹುತಿ ಪ್ರಾರಂಭವಾಗ್ತದೆ. ದಯಮಾಡಿ ಭಕ್ತರೆಲ್ಲರೂ ಇಲ್ಲಿ ಬರಬೇಕು. ಹಾಗೂ ಕಮಿಟಿಯವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಹಾಗೂ ಗ್ರಾಮಸ್ಥರು, ಇದು ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿರಬೇಕು. ಇನ್ನು ಕೆಲವೇ ನಿಮಿಷದಲ್ಲಿ ಪೂರ್ಣಾಹುತಿ ಪ್ರಾರಂಭವಾಗ್ತದೆ.
ಸ್ವಾಹ ಅಮೈ ಚಾಮುಂಡಾಯ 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 ಸ್ವಾಹ.
ಹ್ರೀಂ ಕ್ಲೀಂ ಚಾಮುಂಡಾಯ ಸ್ವಾಹ ಅಮೈ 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 ಹ್ರೀಂ ಕ್ಲೀಂ ಚಾಮುಂಡಾಯ ಸ್ವಾಹ.
ಚಾಮುಂಡಾಯ ಸ್ವಾಹ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ಸ್ವಾಹ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ಸ್ವಾಹ.
ಬಂದಂಥ ಭಕ್ತರುಗಳು ಭಾಳಷ್ಟು ಜನ ಭಕ್ತರುಗಳು ಬರ್ತಾರೆ. ಅವರಿಗೆ ಪ್ರಶ್ನೆ ಮೂಲಕ ನಾವು ಮನಸ್ಸಿನಲ್ಲಿ ಏನು ಇಟ್ಕೊಳ್ತೇವೆ ಅದನ್ನು ನಾವು ಅಮ್ಮ ಪಲ್ಲಕ್ಕಿ ಮೂಲಕ ತೋರಿಸ್ಕೊಡ್ತೈತೆ. ಅದು ಸಹ ಇಲ್ಲಿ ದಿನನಿತ್ಯ ನಡೀತೇವೆ. ಶುಕ್ರವಾರ ಒಂದು ದಿವಸ ನಾವು ಮಾತ್ರ ಪಲ್ಲಕ್ಕಿ ಪ್ರಶ್ನೆ ಆಗೋದಿಲ್ಲ. ಅವತ್ತಿನ ದಿನ ಅಮ್ಮನವ್ರನ್ನ ಎಬ್ಸಲ್ಲ ನಾವು. ಮತ್ತೆ ಉಳಿಕೆ ದಿನ ಪ್ರತಿದಿನವೂ ನಾವು ಅಮ್ಮನ ಪ್ರಶ್ನೆ ಮೂಲಕ ಭಕ್ತಾದಿಗಳಿಗೆ ಅವರಿಗೆ ಯಾವುದು ಅವ್ರ ಮನಸ್ಸು ಏನಿರುತ್ತೋ ಅವರು ಏನು ಇಟ್ಕೊಂತಾರೆ ಆ ಮೂಲಕ ಪ್ರಶ್ನೆ ತೋರಿಸ್ಕೊಂಡು ಅವರು ಕಷ್ಟ ಪರಿಹಾರಗಳನ್ನು ಮಾಡಿಕೊಡ್ತೈತೆ ಅಮ್ಮ.
ಈ ದೇವಸ್ಥಾನದ ಇತಿಹಾಸವನ್ನು ಏನು ಹೇಳ್ತಾ ಇದ್ದೀರಿ?
ನಾವು ಹಿಂದಿನಿಂದಲೂ ಮೊದಲೇ ಹಳೆಯದಾದ ಒಂದು ಹಂಚಿನ ಮನೆ ದೇವಸ್ಥಾನ ಇತ್ತು ಇಲ್ಲಿ. ಮೊದಲಿನಿಂದಲೂ ನಮ್ಮ ತಂದೆಯವರು ಪೂಜೆ ಮಾಡ್ತಾಯಿದ್ರು. ಇತ್ತೀಚೆಗೆ ನಮ್ಮ ತಂದೆ ಕಾರಣಾಂತರವಾಗಿ ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಇದು ಮೊದಲೇ ಹಳೆಯದಾಗಿ ಒಂದು ಹಂಚಿನ ಮನೆ ದೇವಸ್ಥಾನ ಇತ್ತು. ನಾವು ಕ್ರಮೇಣ ನಾವು ಎಲ್ಲ ಗ್ರಾಮದವರು ಎಲ್ಲ ಸೇರ್ಕೊಂಡು ಇದು ಹಳೇದಾಗಿ ದೇವಸ್ಥಾನ ಆಗಿದೆ, ಒಂದು ದೇವಸ್ಥಾನ ಕಟ್ಬೇಕಂತ ಮಾತಾಡ್ಕೊಂಡು ಎಲ್ಲ ವಿಚಾರ ಮಾಡಿದಾಗ ಒಂದು ಈ ರೀತಿಯಲ್ಲಿ ಸುಮಾರು ಮನೆ ಮನೆಗೂ ಸಹಾಯಕವಾಗಿ ನಾವು ಕೊಟ್ಟು ಅಥವಾ ಹಲವು ಯಾವುದೇ ಸರ್ಕಾರದ ಅನುದಾನದ ಇಲ್ಲದೆ ಮತ್ತು ನಾವು ಭಕ್ತಾದಿಗಳು ಸ್ವಲ್ಪ ಅನುದಾನದಿಂದ ನಮ್ಮ ಒಂದು ಅನುದಾನದಿಂದಲೂ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದೀವಿ. ಇತ್ತೀಚೆಗೆ ನಾವು ಮತ್ತೆ ಇಂಥ ಕಾರ್ಯಕ್ರಮಗಳು ಸಣ್ಣ ಪುಟ್ಟ ಹೋಮಗಳನ್ನು ಮಾಡ್ತಿದ್ವಿ. ಆದರೆ ಇತ್ತೀಚೆಗೆ ಈಗ ನಾವು ಒಂದು ದೊಡ್ಡ ಒಂದು ಯಾಗವನ್ನು ಮಾಡಿಸ್ಬೇಕಂತ ನಮ್ಮ ಕೆಳದಿ ವೆಂಕಟೇಶ್ ಜೋಶಿಯರನ್ನು ಇಟ್ಕೊಂಡು ಮಾಡೋಕ್ಕೆ ಒಂದು ಇಲ್ಲಿಗೆ ಅವ್ರನ್ನ ಕೇಳ್ಕೊಂಡಾಗ ಮಾಡ್ಬೇಕಂತ ಅಮ್ಮನವರ ಸಲಹೆಯಿಂದಲೇ ನಾವು ಇಟ್ಕೊಂಡಿದ್ದೀವಿ. ಅದನ್ನು ಈ 3 ದಿನ ನಾವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇವತ್ತು ಸಹ ಕೊನೆಗೊಳ್ಳಲಿದೆ ಅದು. ಇವತ್ತು ನಾವು ಸುಮಾರು ಅದಕ್ಕೆ ನಾವು ಈ ಊರಿನ ಗ್ರಾಮಸ್ಥರು ಎಲ್ಲರೂ ಸಹ ಅದಕ್ಕೂ ಸಹ ನಾವು ಖರ್ಚಿನಲ್ಲಿ, ನಮ್ಮ ಖರ್ಚಿನಲ್ಲಿ, ಸ್ವತಃ ಖರ್ಚಿನಲ್ಲಿ ಅದನ್ನ ಮಾಡ್ತಾ ಇದ್ದೀವಿ.
ರಾತ್ರಿ 9 ಗಂಟೆಗೆ ಸಾಲಿಗ್ರಾಮ ಮೇಳದಿಂದ ಚಂಡಿಕಾ ಪರಮೇಶ್ವರಿ ಯಕ್ಷಗಾನ ಇದೆ. ಎಲ್ಲ ಭಕ್ತಾದಿಗಳು ಬಂದು ಸಹಕರಿಸಬೇಕಾಗಿ ವಿನಂತಿ.
ಇಲ್ಲಿ ದೇವರು ನಂಬಿಕೆ ಮೇಲೆ ಯಾರ ಮೇಲೂ ದೇವರು ಆಹ್ವಾನ ಆಗಲ್ಲ. ಇಲ್ಲಿ ನಂಬಿಕೆ ಮೇಲೆ ಒಂದು ದೇವರು ಪ್ರಸಾದ ಆಗುತ್ತೆ. ತನ್ನ ಪಲ್ಲಕ್ಕಿ ಮೇಲೆ ಪ್ರಸಾದ ಮಾಡುತ್ತೆ. ನಿಮ್ಮ ಆತ್ಮದಲ್ಲಿ ಏನು ಪ್ರಶ್ನೆ ಮಾಡ್ಕೊಂಡಿರಿ ಬಾಯಿ ಬಿಟ್ಟು ಹೇಳೋದು ಬೇಡ. ಆ ಪ್ರಸಾದ ಪ್ರಶ್ನೆ ಮಾಡ್ಕೊಂಡು ಒಂದು ತೆಂಗಿನ ಮರ ಮಾಡ್ಕೊಂಡ್ರೆ ಆ ತೆಂಗಿನ ಮರ ತೋರಿಸುತ್ತೆ. ಅಥವಾ ಹೂವು, ಒಂದು ಗುಲಾಬಿ ಹೂವು ಇಟ್ಕೊಂಡ್ರೆ ಆ ಗುಲಾಬಿ ಹೂವಿನ ತೋರಿಸ್ತಕ್ಕಂಥ ಒಂದು ಪ್ರಸಾದ ಶಕ್ತಿ ಈ ತಾಯಿಗಿದೆ.
ಹೂವಿನ ಪ್ರಸಾದನೂ ನಡೆಯುತ್ತೆ.
ಹೂವಿನ ಪ್ರಸಾದ ಅಮ್ಮ ಪಲ್ಲೆ ಮೂರ್ತಿ ಮೇಲೆ ಹೂವಿನ ಪ್ರಸಾದ ಎಡಕೆ ಬಲಕೆ ಅಂತೇಳಿ ಪ್ರಸಾದನೂ ಆಗುತ್ತೆ. ಅವರ ವಿಶೇಷ ಪೂಜೆ ಇರುತ್ತೆ. ಬಹಳ ಜನ ಭಕ್ತಾದಿಗಳು ಸಾಯಂಕಾಲ ಬರ್ತಾರೆ ಇಲ್ಲಿ, ಬೆಳಗ್ಗೆ ಸಾಯಂಕಾಲ.
ಶಿವರಾತ್ರಿ ದಿನ ಸುಮಾರು ಶಿವರಾತ್ರಿ ಹಬ್ಬಕ್ಕೆ ವರ್ಷ ವರ್ಷ 5ರಿಂದ 6 ಲಕ್ಷ ಖರ್ಚು ಬರುತ್ತೆ. ನಾವೆಲ್ಲಾ ಗ್ರಾಮಸ್ಥರೇ ಕೂಡ್ಕೊಂಡು ನಿಭಾಯಿಸ್ಕೊಂಡು ಏನ್ ಸಮಸ್ಯೆ ಬಗೆಹರಿಸ್ಕೋಬೇಕು, ಹೋಗ್ಬೇಕು ಅಷ್ಟೇ ಅಷ್ಟೇ.
ನಿಭಾಯಿಸ್ತೇವೆ.
ಓಕೆ.
ಪ್ರತಿ ವರ್ಷ ಶಿವರಾತ್ರಿಗೆ ಜಾತ್ರೆ ನಡೀತೈತಿ. ಅಲ್ಲಿ ಬನ್ನಿಕಟ್ಟೆ ಅಂತ ಹೇಳಿ ಅಲ್ಲಿ ಬನ್ನಿಕಟ್ಟೆ ಇದೆ. ಆ ಬನ್ನಿಕಟ್ಟೆಯಲ್ಲಿ ಜಾತ್ರೆ ನಡೀತೈತಿ. ಸಾವಿರಾರು ಒಂದು 4-5 ಸಾವಿರ ಜನ ಇಲ್ಲಿ ಬನ್ನಿಕಟ್ಟೆಯಲ್ಲಿ ಸೇರ್ತಾರೆ. ಅವರಿಗೆ ವರ್ಷ ಪ್ರತಿ ವರ್ಷ ಅಲ್ಲಿ ಅನ್ನ ಸಂತರ್ಪಣೆ ಇರುತ್ತದೆ. ಅಲ್ಲಿ ಮಹಾಶಿವರಾತ್ರಿ ದಿವಸ ಅನ್ನ ಸಂತರ್ಪಣೆ ಇರುತ್ತದೆ. ಗ್ರಾಮದವರು ಎಲ್ಲರೂ ಆಮೇಲೆ ಅನೇಕ ದಾನಿಗಳು ಅವತ್ತಿನ ದಿವಸ ಹರಕೆ ಏನ್ ಮಾಡ್ಕೊಂಡಿರತ್ತೆ ಅವತ್ತು ಅಲ್ಲಿ ಹರಕೆ ಒಪ್ಪಿಸ್ತಾರೆ. ಸುಮಾರು ಒಂದು 2 ಲಕ್ಷದವರೆಗೂ ಅಲ್ಲಿ ಕಾಣಿಕೆಯನ್ನ ಹರಕೆ ಕಾಣಿಕೆ ದೇಣಿಗೆ ನೀಡ್ತಕ್ಕಂಥವ್ರು ಎಲ್ಲ ಒಂದು ನಾನಾ ನಾನಾ ಅವತ್ತಿನ ದಿವಸ ಏನಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂತೀವಿ ಶಿವರಾತ್ರಿ ದಿವಸ.
ಮತ್ತು ನಾನಾ ವಿಧದ ಕಾರ್ಯಕ್ರಮಗಳು ನಡೀತದವೆ ಅಲ್ಲಿ. ಮೆಣಸಕ್ಕಿ ಬೀರೋದು ಅನ್ನೋದು ಒಂದು ಹರಕೆ ಇದೆ. ಮೆಣಸಕ್ಕಿ ಬೀರೋದು ಒಂದು ಹರಕೆ ಅಮ್ಮನವರಿಗೆ, ಅದೊಂದು ವಿಶೇಷವಾದದ್ದು.
ಏನು ಮೆಣಸಕ್ಕಿ ಅಂದರೆ?
ತುಲಾಭಾರ ಕಾರ್ಯಕ್ರಮ ಇರುತ್ತೆ.
ತುಲಾಭಾರ ಕಾರ್ಯಕ್ರಮ ಒಂದು ಮಗು ಹರಕೆ ಮಾಡಿದ್ರೆ ಮಗು ಹುಟ್ಟಬೇಕು ಅಂತ ಹರಕೆ ಮಾಡಿದ್ರೆ ಮಗು ಕಾಯಿ ಇಡೋದು ಅಥವಾ ಅಕ್ಕಿ ಇಟ್ಟು ತುಲಾಭಾರ ಮಾಡೋದು.
ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ. ಓಂ ದೇವ್ಯವಾದ ಸ್ವಾಹ.
ಭವಿಷ್ಯತಿ ಸ್ವಾಹ.
ತಸ್ಮಾನ್ವೇ ತನ್ಮಾಹಾತ್ಮ್ಯಂ ಪಠಿತವ್ಯಂ ಸಮಾಧೇಃ ಶ್ರೋತವ್ಯದ ಭಕ್ತ್ಯಪರಂ ಸ್ವಸ್ಥೇನ ಮಹತ್ಸ್ವಾಹ.
ಓಂ ಉಪಸರ್ಗಾನಶೇಷಾಂ ತು ಮಹಾಮಾರಿ ಸಮುದ್ಭವಾನ್ ತಥಾ ದ್ರುತಮುತ್ಪಾತ ಮಾಹಾತ್ಮ್ಯಂ ಶಮಯೇನ್ ಮಮ ಸ್ವಾಹ.
ಓಂ ಯತ್ರೇದ ಪಠ್ಯಂ ತತ್ರ ಮೇ ತತಂ ಸ್ವಾಹ.
ಓಂ ಬಲಿಪ್ರದಾನೆ ಪೂಜಾಯಾಮಗ್ನಿಕಾರ್ಯೇ ಮಹೋತ್ಸವೆ.